ಕಥಾ ಮಾಧ್ಯಮಕ್ಕೆ ಸ್ವಾಗತ. ಒಂದು ಕಾಲದ ಕತೆ ಇದು. ಒಬ್ಬ ಕರುಣಾಮಯಿ ರಾಜನಿದ್ದ. ಆತ ಸಹೃದಯವುಳ್ಳವನಾಗಿದ್ದ. ಜನರಿಗೆ ಯಾವತ್ತೂ ಸಹಾಯ ಹಸ್ತವನ್ನ ಚಾಚ್ತಾ ಇದ್ದ. ತನ್ನ ರಾಜ್ಯ ಸಮೃದ್ಧಿ ರಾಜ್ಯವಾಗಬೇಕು, ಉತ್ತಮ ರಾಜ್ಯವಾಗಬೇಕು ಅನ್ನೋದು ಆತನ ಧೋರಣೆಯಾಗಿತ್ತು. ನೋಡಿ, ಈ ರಾಜ ಏನ್ ಮಾಡ್ತಿದ್ದ ಅಂತಂದ್ರೆ, ಪ್ರತಿದಿನ ರಾತ್ರಿ ತನ್ನ ವೇಷವನ್ನ ಬದಲಾಯಿಸಿಕೊಂಡು ತನ್ನ ಇಡೀ ಸಾಮ್ರಾಜ್ಯವನ್ನ ಸುತ್ತು ಹಾಕ್ತಾ ಇದ್ದ. ಯಾಕಂದ್ರೆ ರಾಜ್ಯದಲ್ಲಿ ಏನಾದರೂ ಕುಂದುಕೊರತೆ ಇದೆಯಾ ಅಥವಾ ರಾಜ್ಯದಲ್ಲಿ ಏನಾದರೂ ತೊಂದರೆಗಳು ಆಗ್ತಾ ಇದೆಯಾ ಇಲ್ಲ, ಇವೆಲ್ಲವೂ ಆತನ ಗಮನಕ್ಕೆ ಬರಬೇಕಿತ್ತು. ರಾಜ್ಯದ ಪ್ರಜೆಗಳೆಲ್ಲರೂ ಸುಖವಾಗಿ ಬದುಕ್ತಾ ಇದ್ದಾರಾ ಇಲ್ಲ ಅನ್ನೋದು ಆತ ಗಮನಿಸಬೇಕಿತ್ತು. ಹೀಗೆ ಒಂದು ರಾತ್ರಿ ರಾಜ ತನ್ನ ರಾಜ್ಯದಲ್ಲಿ ಒಂದು ಸುತ್ತು ಹೊಡೆದು ಬರ್ತಾ ಇರ್ತಾನೆ. ಅರಮನೆಯ ಸ್ವಲ್ಪ ದೂರದಲ್ಲಿ ಒಬ್ಬ ವಯಸ್ಸಾದ ವ್ಯಕ್ತಿ ಮರದ ಕೆಳಗೆ ಕುಂತಿರ್ತಾನೆ. ಹೊರಗಡೆ ತುಂಬಾನೇ ಚಳಿ ಇದೆ. ರಾಜ ಆ ವ್ಯಕ್ತಿಯ ಬಳಿ ಹೋಗಿ, ನಿನ್ಗೆ ಚಳಿ ಆಗ್ತಾ ಇಲ್ವೇ? ಇಷ್ಟೊಂದು ಚಳಿ ಇದೆ, ನಿನ್ನ ಬಳಿ ಕಂಬಳಿಯೂ ಇಲ್ಲ ಅಂತಾನೆ. ಆಗ ಆ ವ್ಯಕ್ತಿ ಏನ್ ಹೇಳ್ತಾನೆ ಅಂತಂದ್ರೆ, ಇಲ್ಲ, ನನಗೆ ಚಳಿ ಆಗ್ತಾ ಇಲ್ಲ, ನನಗೆ ಈ ಚಳಿ ಸಹಿಸುವ ಅಭ್ಯಾಸವಾಗಿ ಬಿಟ್ಟಿದೆ. ರಾಜ, ಇಲ್ಲೇ ಇರು, ನಾನು ನಿನಗೆ ಕಂಬಳಿಯನ್ನ ತಂದು ಕೊಡ್ತೇನೆ ಎಂದು ಹೇಳಿ ಅರಮನೆಯ ಒಳಗೆ ಹೋದ. ಅರಮನೆಯ ಒಳಗೆ ಹೋಗ್ತಾ ಇದ್ದ ಹಾಗೆ ಆತನಿಗೆ ಈ ಕಂಬಳಿಯ ವಿಚಾರ ಮರೆತೇ ಹೋಯ್ತು. ಮಾರನೆಯ ದಿನ ಬೆಳಿಗ್ಗೆ ಅರಮನೆಯ ಹೊರಗೆ ಬಹಳ ಜನ ಸೇರಿರ್ತಾರೆ. ರಾಜ ಹೊರಗಡೆ ಏನಾಗಿದೆ ಎಂದು ಸೈನಿಕರನ್ನ ಕರೆದು ವಿಚಾರಿಸ್ತಾನೆ. ಸೈನಿಕರು ಹೇಳ್ತಾರೆ, ಅರಮನೆಯ ಸ್ವಲ್ಪ ದೂರದಲ್ಲಿರುವ ಮರದ ಕೆಳಗೆ ಒಬ್ಬ ವಯಸ್ಸಾದ ವ್ಯಕ್ತಿಯ ಮೃತದೇಹ ಬಿದ್ದಿದೆ. ರಾಜ ಮರದ ಬಳಿ ಹೋದಾಗ ಆ ಮೃತದೇಹ ರಾತ್ರಿ ಭೇಟಿಯಾದ ವಯಸ್ಸಾದ ವ್ಯಕ್ತಿಯದ್ದೇ ಎಂದು ತಿಳಿದು ಬಂತು. ರಾತ್ರಿ ಕಂಬಳಿ ತಂದು ಕೊಡ್ತೇನೆ ಎಂದು ರಾಜ ಯಾರಿಗೆ ಭರವಸೆ ಕೊಟ್ಟಿದ್ನೋ ಆತನೇ ಇದ್ದ. ಇದನ್ನು ತಿಳಿದ ರಾಜ ದುಃಖಿತನಾಗಿ ಮುಂದಕ್ಕೆ ಹೆಜ್ಜೆ ಹಾಕ್ತಾ ಮೃತದೇಹದ ಸಮೀಪ ಹೋಗ್ತಾನೆ. ಅಲ್ಲಿ ಮರಳಿನಲ್ಲಿ ಏನೋ ಬರೆದಿದ್ದನ್ನ ಕಂಡ. ಇಷ್ಟು ವರ್ಷದಿಂದ ನಾನು ಯಾವುದೇ ಬಟ್ಟೆ ಕಂಬಳಿ ಇಲ್ಲದೆ ಈ ಮರದ ಕೆಳಗೆ ಉತ್ಸಾಹದಿಂದ ಜೀವನ ಸಾಗಿಸ್ತಾ ಇದ್ದೆ. ನನ್ನ ಹತ್ತಿರ ಕಂಬಳಿ ಇರಲಿಲ್ಲ. ಆದರೆ ಎಷ್ಟೇ ಚಳಿ ಇದ್ರೂ ಆ ಚಳಿಯ ವಿರುದ್ಧ ಹೋರಾಡುವ ಮಾನಸಿಕ ಶಕ್ತಿ ಇತ್ತು. ಕಂಬಳಿ ಕೊಡುವ ಭರವಸೆಯಲ್ಲಿ ನನ್ನ ಮಾನಸಿಕ ಶಕ್ತಿಯನ್ನ ನಾಶ ಮಾಡಿದೆ.
ಈ ಕತೆ ನಮ್ಮ ಆತ್ಮವಿಶ್ವಾಸ ಹೇಗಿರಬೇಕು ಅಂತ ನಿರ್ದೇಶಿಸತ್ತೆ. ನಮ್ಮ ಜೀವನದಲ್ಲಿ ಪ್ರತಿಯೊಂದು ಆಟವು ನಮ್ಮ ಮಾನಸಿಕ ಸ್ಥಿತಿಯನ್ನ ಅವಲಂಬಿಸಿಕೊಂಡಿರುತ್ತೆ. ಎಷ್ಟೋ ವರ್ಷದಿಂದ ಆ ವಯಸ್ಕ ವ್ಯಕ್ತಿಗೆ ತಿಳಿದಿತ್ತು. ಆತನ ಬಳಿ ಚಳಿಯನ್ನ ತಡೆದುಕೊಳ್ಳಲು ಬೇಕಾದಂಥ ಕಂಬಳಿ ಇರಲಿಲ್ಲ. ಆದರೆ ಸ್ವಲ್ಪ ಹೊತ್ತಲ್ಲೇ ಕಂಬಳಿ ಸಿಗತ್ತೆ ಅಂತ ಯಾವಾಗ ಮನಸ್ಸಿಗೆ ಗೊತ್ತಾಯ್ತೋ ಆಗ ಆತ ತನ್ನ ಸಹನ ಶಕ್ತಿಯನ್ನೇ ಕಳೆದುಕೊಂಡ. ನಾವು ಕೂಡ ನಮ್ಮ ಜೀವನದಲ್ಲಿ ಎಷ್ಟೋ ಬಾರಿ ಅಂದ್ಕೋತೇವೆ, ಈ ಕೆಲಸ ಅಲ್ಲ ಅಂದರೆ ಇನ್ನೊಂದು ಕೆಲಸ ಮಾಡಿದ್ರಾಯ್ತು. ಅಸಲಿಗೆ ಮಾಡುವ ಕೆಲಸಕ್ಕೆ ನಮ್ಮ 100% ಕೊಡಲು ಆಗೋದೇ ಇಲ್ಲ. ಯಾಕಂದ್ರೆ ನಮಗೆ ಇನ್ನೊಂದು ಆಪ್ಷನ್ ಇದೆ ಅನ್ನೋದು ಮನಸ್ಸಲ್ಲಿ ಬಲವಾಗಿ ಊರಿರತ್ತೆ. ಇದಲ್ಲ ಅಂದರೆ ಇನ್ನೊಂದು ಅನ್ನೋ ಮಾನಸಿಕ ಸ್ಥಿತಿ. ಇದನ್ನ ಮಾಡಲೇಬೇಕು, ಇದನ್ನ ಬಿಟ್ಟು ಬೇರೆ ದಾರಿ ಇಲ್ಲ, ಬೇರೆ ಆಪ್ಷನ್ ಇಲ್ಲ ಎನ್ನುವ ಸತ್ಯ ನಮಗೆ ತಿಳಿದಾಗ ನಮ್ಮ ಮಾನಸಿಕ ಸ್ಥಿತಿ ಸದೃಢವಾಗುತ್ತೆ. ಆಗ ನಾವು ನಮ್ಮ 100%ಗಿಂತ ಜಾಸ್ತಿ ರಿಸಲ್ಟನ್ನು ಕೊಡ್ತೇವೆ. ಹಾಗಾಗಿ ನಮ್ಮ ಮಾನಸಿಕ ಸ್ಥಿತಿ ಅನ್ನೋದು ಪ್ರಬಲವಾಗಿರಬೇಕು. ಆಗಲೇ ನಾವು ನಮ್ಮ ಕೆಲಸದಲ್ಲಿ 100% ಕೊಡಲು ಸಾಧ್ಯ. ಇದು ಮನುಕುಲದ ಮನದಾಳದ ಮಾತು. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದ.